ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ನಾನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಬನ್ನಿ, ಇದೇನು ವಿಡಿಯೋ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ನಿಮ್ಮ ಮನೆ ಅಂದವಾಗಿ ಚಂದವಾಗಿ ಇಟ್ಕೋಬೇಕಲ್ವಾ? ನಿಮ್ಗೆ ಏನೇನು ಬೇಕು ಮನೆಗೆ ಎಲ್ಲ ಸಿಗುತ್ತೆ ನೋಡಿ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸಲ್ಲಿ. ಒಮ್ಮೆ ಬಂದು ನೀವು ಭೇಟಿ ಕೊಟ್ಟು ನೋಡಿ, ನೀವು ನಿಮ್ಗೆ ಏನೇನು ಬೇಕು ಮನೆಗೆ ಎಲ್ಲ ಸಾಮಾನುಗಳು ಸಿಗುತ್ತೆ ನೋಡಿ. ಬೀರಿಂದ ಹಿಡಿದು dressing table, sofa set, dining table, ಮಂಚ, ಬೆಡ್ಡು, ಪ್ರತಿಯೊಂದು ಸಾಮಾನು ಸಿಗುತ್ತೆ. ನಿಮ್ಮ ಮನೆಗೆ ಏನೇನು ಬೇಕು ಆ ಸಾಮಾನುಗಳೆಲ್ಲ ಸಿಗುತ್ತೆ. ಎಲೆಕ್ಟ್ರಾನಿಕ್ಸಲ್ಲಿ ಸಿಗುತ್ತೆ, ವುಡ್ಡಲ್ಲಿ ಸಿಗುತ್ತೆ, ಫರ್ನಿಚರು ಎಲ್ಲ ಇದೆ ನೋಡಿ. ಲೆದರಲ್ಲಿ ಸಿಗುತ್ತೆ, ಲೋನ್ ಇದೆ, ಪ್ರತಿಯೊಂದು ಸಿಗುತ್ತೆ ನೋಡಿ. ಬಂದು ಒಂದು ಸಲ ನೋಡಿ. ದೇವ್ರ ಮಂಟಪ ಇದೆ ನೋಡಿ, ಚಪ್ಪಲಿ ಸ್ಟ್ಯಾಂಡು, ದೇವ್ರ ಮಂಟಪದಿಂದ ಹಿಡಿದು ಹೊರಂಡದ ತನಕನೂ ದೇವ್ರ ಮನೆ, ಅಡುಗೆ ಮನೆ, ಪ್ರತಿಯೊಂದು ಡೈನಿಂಗ್ ಹಾಲು, ಬೆಡ್ರೂಮು ಎಲ್ಲ ಸಾಮಾನುಗಳು ಇದೆ. ಒಂದು ಸಲ ನೀವು ಬಂದು ಭೇಟಿ ಮಾಡಿ, ನೀವು ನೋಡಿ ನಿಮ್ಗೆ ಏನೇನು ಬೇಕು ಅನ್ನಿಸ್ತದೆ. ಬಂದರೆ ಅಲ್ಲಿ ನಿಮಗೆ ಒಂದು ಐಡಿಯಾ ಸಿಕ್ಕುತ್ತೆ, ನಮ್ಮ ಮನೆಗೆ ಏನು ಬೇಕು ಅಂದ ಚಂದ ಮಾಡೋಕ್ಕೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಬಂದು ಒಂದು ಸಲ ನೋಡಿ. ನಿಮಗೆ ನಿಮಗೆ ಕ್ಯಾಶ್ ಆ್ಯಂಡ್ ಕ್ಯಾರಿನೂ ಇದೆ, ಡಿಸ್ಕೌಂಟಲ್ಲಿ ಸಿಗುತ್ತೆ, ಲೋನ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಂದು ಒಂದು ಸಲ ನೋಡಿ. ಜೋಕಾಲಿನೂ ಇದೆ ನೋಡಿ. ನೋಡಿ ತುರ್ಲನ್ ಬೆಡ್ಗಳೆಲ್ಲ ಇವು, ಪ್ರತಿಯೊಂದು ಸಾಮಾನು ಇದೆ. ಬಂದೊಂದು ಸಲ ಭೇಟಿ ಕೊಟ್ಟು ನಮ್ಮ ಅಂಗಡಿಗೆ ನಿಮ್ಗೆ ಏನೇನು ಬೇಕು ಎಲ್ಲ ನೀವು ಪಡ್ಕೊಳ್ಳಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಡಿಸ್ಪ್ಲೇ ಆಗ್ತಾಯಿದೆ ಕಾಂಟ್ಯಾಕ್ಟ್ ನಂಬರು. ನಂಬರ್ ತಗೊಂಡು ಕಾಲ್ ಮಾಡ್ಬೋದು ನೀವು. ನೆಕ್ಸ್ಟು ನಾನು ಇನ್ನೊಂದು ಸೂಪರಾಗಿರೋ ವಿಡಿಯೋ ತೊಗೊಂಬರ್ತೀನಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತ ಧನ್ಯವಾದಗಳು ನಿಮಗೆ. ಹೊಸಬರು ನೋಡ್ತಾಯಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ನಾನು ಏನೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ಬರುತ್ತೆ. Thank you. Comment hockey.